ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಟಾಟಾ ಏಸ್ ಯಾವುದು ಗಾಡಿ?
Tata Ace HT XL, ಇದೂ 8 feet.
Tata Ace HT XL.
ಹ್ಞೂ.
ಮಾಡಲ್ ಸರ್ ಗಾಡಿ?
2019 ಮಾಡಲು, single owner.
Owner ಎಷ್ಟಾಗಿದಾರಣ್ಣ?
Owner single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ FC, insurance ಎರಡೂ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ. ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ಲೋನ್ ಆಪ್ಷನ್ ಐತಾ?
ಹಾಂ, ಆಪ್ಷನ್ ಇದೆ.
ಇವಾಗ ಗಾಡಿ ಮೇಲೆ ಲೋನ್ ಇಲ್ಲ?
ಏನಿಲ್ಲ ಗಾಡಿ ಮೇಲೆ.
ಓಕೆ ಓಕೆ XL ಅಂದ್ರೆ ಎಷ್ಟು ಫೀಟ್ ಬರ್ತದೆ ಬಾಡಿ? 7 ಫೀಟಾ, 7 8 ಫೀಟಾ?
ಇದು same HT, latest shape, engine ಗಿಂಜಿನ್ ಎಲ್ಲ ಬಂದು ಸೇಮ್ ಟಾಟಾ ಏಸ್.
ಹಾಂ ಹಾಂ
ಹಿಂದೆ ಬಾಡಿ ಮಾತ್ರ 8 ಫೀಟ್ ಬರ್ತದೆ, ಟಾಟಾ ಏಸ್ಗೆ 7 ಫೀಟ್ ಬರ್ತದೆ.
ಒಂದ್ ಅಡಿ ಜಾಸ್ತಿ ಬರ್ತದೆ.
ಒಂದ್ ಅಡಿ ಜಾಸ್ತಿ ಬರ್ತದೆ.
ಮೈಲೇಜ್, ಇಂಜಿನ್ ಎಲ್ಲ ಒಂದೇ?
ಸೇಮ್, ಎಲ್ಲ ಒಂದೇ.
ಎಲ್ಲ ಒಂದೇ. ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಸರ್, ಎಲ್ಲ ಶೋರೂಮ್ದೇ ಐತೆ, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹ್ಮ್.
ಕಂಟೈನರ್ ಬಾಡಿನೇ ಇದು?
ಹಾ, ಕಂಟೈನರ್ ಬಾಡಿ.
ಲೊಕೇಶನ್ ಸರ್ ಗಾಡಿ?
ಇದು ಬೆಂಗಳೂರು ವಿಲ್ಸನ್ ಗಾರ್ಡನ್, ಲಾಲ್ಬಾಗ್ ಹತ್ರ ಬರುತ್ತೆ ಸರ್.
ವೀಲ್ ಕ್ಯಾಪ್ ಹಾಕ್ಸಿದ್ರೆ?
ಹಾ?
ವೀಲ್ ಕ್ಯಾಪ್ ಐತೆ, ಸಿಸ್ಟಮ್ ಏನಿಲ್ಲ?
ಇಲ್ಲ, ಸಿಸ್ಟಮ್ದು ಅವ್ರ ಶೋರೂಮ್ ಇಂದ ಫಿಟ್ಟೆ ಮಾಡ್ಸಿಲ್ಲ, ಹಂಗೆ ಇದೆ, ಕಟ್ಟೆ ಮಾಡ್ಸಿಲ್ಲ ಅದು ಡ್ಯಾಶ್ ಬೋರ್ಡ್ ಅಲ್ಲಿ ಹಂಗೆ ಐತೆ ಒರಿಜಿನಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿದು?
ಅದು 3.65 ಹೇಳ್ತಾ ಇದೀನಿ ಸರ್.
3.65. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಐತೆ. ಮಾಡಲ್ ಎಷ್ಟಿದೆ ಸರ್? 2000?
2019.
19 ಮಾಡಲು. Ownership?
Single owner.
Single. Wilson Garden location?
ಇಲ್ಲಿ ಲಾಲ್ಬಾಗ್ ಹತ್ರ ಬರುತ್ತೆ ಸರ್ ಅದು.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿ?
ಇದು 3.65 ಹೇಳ್ತಾ ಇದೀನಿ. ಈಗ ನಿಮ್ ಚಾನಲ್ ಇಂದ ಬಂದ್ರೆ ಒಂದು 3.55ಗೆ ಕೊಟ್ಬಿಡ್ತೀನಿ.
3.55 ಫೈನಲ್ ಕೊಡ್ತೀರಾ?
ಫೈನಲ್ ಮಾಡಿ ಕೊಡ್ತೀನಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು, okay sir.
Thank you.
Okay.